ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದೇವೆತ್ತ. ಅನೇಕರು ಅನೇಕರ ಆಸೆಯಂತೆ, ಅನೇಕರ ಪ್ರೀತಿಯಂತೆ ಅದು ಎಷ್ಟು ವರ್ಷಗಳ ಕಾದೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಮದುವೆ ಅಂತೂ ಆಗಿರಲ್ಲ. ಆದರೆ ಎಷ್ಟೋ ವರ್ಷಗಳ ನಂತರ ಅವರ ಇಷ್ಟಪಟ್ಟ ಹುಡುಗನನ್ನ ಮದುವೆ ಆಗೋದು ನಾವು ಇತ್ತೀಚಿನ ಉದಾಹರಣೆಗಳಾಗಿ ನೋಡಿದ್ದೇವೆ. ಅನೇಕರ ಆರೈಕೆ ಮತ್ತೆ ಆಸೆ ಎರಡೂ ಕೂಡ ಈಡೇರುವಂತ ಕ್ಷಣಗಳನ್ನು ನಾವು ನೋಡಿದ್ದೇವೆ. ಕಳೆದ ಆಗಸ್ಟ್ ತಿಂಗಳಿನಲ್ಲಿ ನಿರೂಪಕಿ ಅನುಶ್ರೀ ಮತ್ತು ರೋಷನ್ ಮದುವೆಯಾಗಿದ್ರು. ಕನ್ನಡದಲ್ಲಿ ನಿರೂಪಣೆ ಮೂಲಕ ಗಮನ ಸೆಳೆದಿರುವಂತಹ ಅನುಶ್ರೀ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಂತರ ಒಂದಷ್ಟು ಚರ್ಚೆಗಳು ಕೂಡ ಶುರುವಾಗಿದ್ವು. ಇತ್ತೀಚೆಗೆ ಪತಿಯ ಜೊತೆಗಿನ ಫೋಟೋವನ್ನು ಕೂಡ ಹಂಚಿಕೊಂಡಿದ್ದು ಅನೇಕರು ಆ ಫೋಟೋಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲಿರುವ ರೆಸಾರ್ಟ್ ಒಂದರಲ್ಲಿ ಕುಟುಂಬಸ್ಥರು, ಆತ್ಮೀಯರು, ಚಿತ್ರರಂಗದ ಗಣ್ಯರ ಸಾಕ್ಷಿಯಾಗಿ ಅವರು ಮದುವೆಯಾಗಿದ್ರು. ಮಂತ್ರ ಮಾಂಗಲ್ಯದ ಮೂಲಕ ಮದುವೆ ಆಗುವ ಆಸೆ ಇತ್ತಾದರೂ ಕೂಡ ಒಂದಿಷ್ಟು ನಿಯಮಗಳು ಇರೋದಕ್ಕೆ ಅವರು ಸಿಂಪಲ್ ಆಗಿ ಮದುವೆ ಆಗಿದ್ರಂತೆ. ಆದರೆ ಅವರು ಅಂದುಕೊಂಡಿದ್ದಕ್ಕಿಂತ ಸ್ವಲ್ಪ ಗ್ರ್ಯಾಂಡ್ ಆಗೇ ನಡೆದಿದೆ ಅಂತ ಅವರೇ ಹೇಳಿದ್ರು. ಅಂದ ಹಾಗೆ ರೋಷನ್ ಅವರು IT ಉದ್ಯೋಗಿ. ಪುನೀತ ಪರ್ವ ಕಾರ್ಯಕ್ರಮದಲ್ಲಿ ರೋಷನ್ ಹಾಗೂ ಅನುಶ್ರೀ ಭೇಟಿಯಾಗಿತ್ತು. ಅಲ್ಲಿಂದ ಬೆಳೆದ ಸ್ನೇಹ ಪ್ರೀತಿಗೆ ತಿರುಗಿದೆ. ರೋಷನ್ ಅವರು ಕೊಡಗಿನವರು, ಅನುಶ್ರೀ ಮಂಗಳೂರಿನ ಬೆಡಗಿ. ಈ ಪ್ರೀತಿಗೆ ಕುಟುಂಬಸ್ಥರು ಒಪ್ಪಿಗೆ ಸೂಚಿಸಿದ್ದು ಮದುವೆ ಕೂಡ ಆಯಿತು. ರೋಷನ್ ಹಾಗೂ ಅನುಶ್ರೀ ಅವರು 777 ಚಾರ್ಲಿ ಸಿನಿಮಾ ನಿರ್ದೇಶಕ ಕಿರಣ್ ರಾಜ್ ಮದುವೆ ಆರತಕ್ಷತೆಯಲ್ಲಿ ಭಾಗಿಯಾಗಿದ್ರು. ಕಿರಣ್ ಹಾಗೂ ಅನುಶ್ರೀ ಅವರು ಒಂದೇ ಊರಿನವರು. ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿರೋದಕ್ಕೆ ಸ್ನೇಹ ಬೆಳೆದಿತ್ತು. ರೋಷನ್ ಹಾಗೂ ಅನುಶ್ರೀ ಜೋಡಿಯು ಈ ಆರತಕ್ಷತೆಯಲ್ಲಿ ಭಾಗಿಯಾಗಿದ್ದು ಖುಷಿ ಖುಷಿಯಿಂದ ಒಂದಿಷ್ಟು ಸಮಯವನ್ನ ಕಳೆದಿದ್ದಾರೆ. ಅಷ್ಟೇ ಅಲ್ಲದೆ ಫೋಟೋ ತೆಗೆಸಿಕೊಂಡಿದ್ದಾರೆ. ಈಗ ಅನುಶ್ರೀ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ರೋಷನ್ ಹಾಗೂ ಅನುಶ್ರೀ ಅವರು ಮದುವೆ ಆಗಿರೋದು ತಡವಾಗಿದೆ. ಈ ಜೋಡಿ ಬದುಕಿಗೆ ಆದಷ್ಟು ಬೇಗ ಹೊಸ ಸದಸ್ಯರ ಆಗಮನವಾಗಲಿ ಅಂತ ನಟಿ ತಾರಾ, ಜ್ಯೋತಿ ಪ್ರೇಮ್ ಹಾರೈಸಿದ್ರು. ಅಂದ ಹಾಗೆ ಅನುಶ್ರೀ ಅವರು ಮಾಂಗಲ್ಯ ಧರಿಸಿ ಹಣೆಗೆ ಬೊಟ್ಟು ಇಟ್ಟು ಸೀರೆಯಲ್ಲಿ ಶ್ರೀಮತಿಯಾಗಿ ಕಂಗೊಳಿಸಬೇಕು, ಅದನ್ನು ನೋಡಬೇಕು ಎಂದು ಅನೇಕರು ಕನಸು ಕಂಡಿದ್ರು. ಈ ಫೋಟೋವನ್ನ ನೋಡಿ ಅನೇಕರು ಖುಷಿಪಟ್ಟಿದ್ದು, ಯಾರ ದೃಷ್ಟಿಯೂ ಬೀಳದಿರಲಿ ಎಂದು ಹಲವರು ಹೇಳುತ್ತಿದ್ದಾರೆ, ಕಮೆಂಟ್ ಕೂಡ ಮಾಡ್ತಿದ್ದಾರೆ. ಅನುಶ್ರೀ ಅವರು ಎಂದಿನಂತೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಸೇರಿದಂತೆ ಸಿನಿಮಾ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಮಾಡ್ತಿದ್ದಾರೆ. ಅಂದ ಹಾಗೆ ರೋಷನ್ ಅವರು ಸಖತ್ತಾಗಿ ಅಡುಗೆ ಮಾಡ್ತಾರಂತೆ. ಅವರ ಅಡುಗೆಯನ್ನ ತಿನ್ನೋದು ಅನುಶ್ರೀಗೆ ಇಷ್ಟ ಅಂತೆ. ಒಟ್ಟಲ್ಲಿ ಅಡುಗೆ ಮಾಡ್ತಿರುವಂತ ರೋಷನ್ ಬಗ್ಗೆ ಒಂದಷ್ಟು ಕಾಮೆಂಟ್ಗಳು ವ್ಯಕ್ತ ಆಗ್ತಾ ಇದೆ. ಮನೆಯಲ್ಲಿ ಕೂತು ಅಡುಗೆ ಮಾಡ್ತಿದ್ದಾರೆ, ಆದ್ರೆ ಅನುಶ್ರೀ ಅವರು ಹೊರಗಡೆ ಬಂದು ಕೆಲಸ ಮಾಡ್ತಿದ್ದಾರೆ ಅಂತ ಕೆಲವರು ಹೀಯಾಳಿಸುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಇದನ್ನ ಕೇಳಿಸ್ಕೊಂಡಂತ ಅನುಶ್ರೀ ಅಥವಾ ಈ ಒಂದು ವಿಚಾರ ಕಿವಿಗೆ ಮುಟ್ಟಿದಂತ ಅನುಶ್ರೀ, ಯಾರು ಕೂಡ ನಮ್ಮ ಜೋಡಿಗೆ ಕಣ್ಣು ಹಾಕಬೇಡಿ, ನಮ್ಮ ಜೋಡಿಗೆ ಯಾರ ಕೆಟ್ಟ ಕಣ್ಣು ಕೂಡ ಬೀಳೋದು ಬೇಡ ಅಂತ ಹೇಳಿದ್ದಾರಂತೆ. ಅಂದ್ರೆ ಇವರ ಜೋಡಿಗೆ ಯಾರು ಈ ರೀತಿಯಾಗಿ ಹೀಯಾಳಿಸುವಂತ ಕೆಲಸವನ್ನ ಮಾಡಿದ್ರು ಅವರಿಗೆ ಒಳ್ಳೆ ರೀತಿಯಲ್ಲಿ ನಗು ನಗುತ್ತಲೇ ಚಪ್ಪಲಿಗೆ ಟವಲ್ ಸುತ್ತಕೊಂಡು ಹೊಡೆಯೋ ರೀತಿಯಲ್ಲಿ ಅವರು ಅದಕ್ಕೆ ರಿಪ್ಲೈಯನ್ನ ಕೊಡ್ತಾ ಇರುವಂತದ್ದು ಅನುಶ್ರೀಯ ಬುದ್ಧಿವಂತಿಕೆಯೇ ಸರಿ ಅಂತೇಳಿ ಇನ್ನಷ್ಟು ಹಲವರು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ ಈಗ ಬೇಗ ಮದುವೆ ಆದ್ರೂ ಕಷ್ಟ, ಲೇಟ್ ಆಗಿ ಮದುವೆ ಆದ್ರೂ ಕಷ್ಟ, ಈಗ ಮದುವೆ ಆಗೋದು ಕೂಡ ಕಷ್ಟ ಅನ್ನೋ ಪರಿಸ್ಥಿತಿ ಅನುಶ್ರೀಯದಾಗಿದೆ. ಯಾಕಂತಂದ್ರೆ ಈ ಮುಂಚೆ ಮದುವೆ ಆಗೋಕ್ಕೂ ಮುಂಚೆ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಅಂತ ಹೀಯಾಳಿಸ್ತಾ ಇದ್ರು. ಈಗ ಮದುವೆ ಆದ ನಂತರದಲ್ಲಿ ಗಂಡ ಮನೆಯಲ್ಲಿ ಅಡಿಗೆ ಮಾಡ್ಕೊಂಡಿದ್ದಾನಂತೆ, ಹೆಂಡತಿ ಕೆಲಸ ಮಾಡ್ತೀಯಾಳೆ ಅಂತ ಹೀಯಾಳಿಸೋ ಜನ ಜಾಸ್ತಿ ಆಗಿದ್ದಾರೆ. ಸೊ ಒಟ್ಟಲ್ಲಿ ಏನೇ ಮಾಡಿದ್ರು ಜನ ಎಲ್ಲದಕ್ಕೂ ಮಾತನಾಡ್ತಾರೆ. ಸೊ ನಾವಿಲ್ಲಿ ಎಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಹೋಗೋದು ಪ್ರಮುಖ ಆಗುತ್ತೆ. ಸೊ ಒಟ್ಟಾರೆ ಸರಿಯಾಗಿ ರಿಪ್ಲೈ ಕೊಡುವಂತ ಕೆಲಸವನ್ನ ಅನುಶ್ರೀ ಮಾಡಿದ್ದಾರೆ. ಇನ್ನು ಕೂಡ ಯಾರು ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. Thank you.